ಸಮಾಜದಲ್ಲಿ ಎಲ್ಲ ಜಾತಿ ಜನಾಂಗಗಳಿಗೆ ತಮ್ಮದೇ ಆದ ಸ್ಥಾನಮಾನ, ಗೌರವ ಇದ್ದೇ ಇರುತ್ತದೆ. ಕೆಲವೊಂದು ಅಧಿಕಾರಿಗಳ ಆಕ್ರೋಶ ಜಾತಿ ನಿಂದನೆ ಮಟ್ಟಕ್ಕೇರಿ ಸಮಾಜದ ಸ್ವಾಸ್ಥ್ಯವನ್ನೇ ಹಾಳುಗೆಡುತ್ತವೆ. ಇದಕ್ಕೆ ನಿದರ್ಶನದಂತೆ ಪಿಡಿಒ ಒಬ್ಬರು ಜಾತಿ ನಿಂದನೆ ಶಬ್ದ ಬಳಕೆ ಮಾಡಿ ಇಕ್ಕಟ್ಟಿಗೆ ಸಿಲುಕಿಕೊಂಡಿದ್ದಾರೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿಯಲ್ಲಿ ಕಚೇರಿ ಕೆಲಸದ ವೇಳೆ ಸವಿತಾ ಸಮಾಜಕ್ಕೆ ನೋವನ್ನುಂಟು ಮಾಡುವಂತೆ ತಮ್ಮ ಕಚೇರಿ ಕಾರ್ಯದರ್ಶಿ ಅವರಿಗೆ ಕೆಲಸದ ಒತ್ತಡದಲ್ಲಿ ಪಿಡಿಒ ಮುನಿರಾಜ್ ಮನ ಬಂದಂತೆ ನಿಂದಿಸುವ ವೇಳೆ ಸವಿತಾ ಸಮಾಜದ ಜಾತಿ ನಿಂದನೆ ಪದ ಬಳಕೆ ಮಾಡಿರುವ ವಿಡಿಯೋ ಸೆರೆಯಾಗಿದೆ. ಪಿಡಿಒ ಮುನಿರಾಜ್ ಮಾತನಾಡಿರುವ ಜಾತಿ ನಿಂದನೆ ಪದ ಬಳಕೆಯಿಂದಾಗಿ ವಿಜಯಪುರ ಹೋಬಳಿ ಸವಿತಾ ಸಮಾಜದ ಅಧ್ಯಕ್ಷ ನಂಜುಂಡಪ್ಪ, ಉಪಾಧ್ಯಕ್ಷ ಮುನಿವೆಂಕಟಪ್ಪ ಜಾತಿ ನಿಂದನೆ ಪದ ಬಳಕೆಗೆ ತೀವ್ರವಾಗಿ ಖಂಡಿಸಿದ್ದು, ಗ್ರಾಮ ಪಂಚಾಯಿತಿಗೆ ತೆರಳಿ ಪಿಡಿಒ ಮುನಿರಾಜ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಂತರ ಸವಿತಾ ಸಮಾಜದ ಜಾತಿ ನಿಂದನೆ ಪದ ಬಳಕೆ ಮಾಡಿರುವುದು ತಪ್ಪಾಗಿದೆ ಎಂದು ಪಿಡಿಒ ಕ್ಷಮೆಯಾಚಿಸಿದ್ದಾರೆ. ಆದರೆ ಈ ರೀತಿಯಾಗಿ ಮತ್ತೊಂದು ಬಾರಿ ಮರುಕಳಿಸದಂತೆ ಮೇಲಾಧಿಕಾರಿಗಳು ಅಧಿಕಾರಿಗಳಿಗೆ ತಾಕೀತು ಮಾಡಬೇಕು ಎಂದು ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ರಾಮಮೂರ್ತಿ ಒತ್ತಾಯ ಮಾಡಿದ್ದಾರೆ. ಹೈದರ್ ಸಾಬ್, ಈ ನ್ಯೂಸ್ ಟಿವಿ, ದೇವನಹಳ್ಳಿ. ಮುಖ್ಯ ಶಿಕ್ಷಕರೊಬ್ಬರು ಮನೆಯಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ